ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ನಲ್ಲಿ ನಾನು ಸುಂದರವಾಗಿರ್ತಕ್ಕಂಥ ಒಂದು 90ರ ದಶಕದಲ್ಲಿ ತೆರೆ ಕಂಡ ಕನ್ನಡದ ಅದ್ಭುತ ಚಲನಚಿತ್ರ ರಾಮಾಚಾರಿ ಚಿತ್ರದ ಒಂದು ಅಮೋಘವಾದ ಗೀತೆಯನ್ನು ಗಾಯನ ಮತ್ತೆ ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ರಾಗದ ಬಗ್ಗೆ ಪರಿಚಯ ಮಾಡುವ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಇಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಚಿತ್ರ ರಾಮಾಚಾರಿ ಒಂದು ಹಾಡಿದೆ, ಅಲ್ಲಿ ಎಲ್ಲ ಹಾಡುಗಳು ಚೆನ್ನಾಗಿದ್ದಾವೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್, ಮಾಲಾಶ್ರೀ ಮೇಡಮ್ ಮತ್ತು ಇತರೆ ಅಮೋಘವಾದಂಥ ನಟರು ಅಭಿನಯಿಸಿರ್ತಕ್ಕಂಥ ಕನ್ನಡದ ಸೂಪರ್ ಚಲನಚಿತ್ರ. ಅದರಲ್ಲಿ ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ್ವ ಎಂಬತಕ್ಕಂಥ ಹಾಡು, ಸಾಹಿತ್ಯ ಮತ್ತು ಸಂಗೀತ ನಾದ ಬ್ರಹ್ಮ ಹಂಸಲೇಖ ಸರ್, ಗಾಯನ ಕೆ.ಜೆ. ಯೇಸುದಾಸ್ ಸರ್, ಇದರ ನಿರ್ದೇಶನ ಡಿ ರಾಜೇಂದ್ರ ಬಾಬು ಸರ್. ಇದರಲ್ಲಿ ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳುವ ಎಂಬತಕ್ಕಂಥದ್ದು ಹಾಡು ಸಿಂಧು ಭೈರವಿ ರಾಗದಲ್ಲಿದೆ. ಯಾವುದರಲ್ಲಿ? ಸಿಂಧು ಭೈರವಿ. ಈ ರಾಗದ ಬಗ್ಗೆ ಹಲವಾರು ಬಾರಿ ಹೇಳಿದ್ದೀನಿ. ಸಿಂಧು ಭೈರವಿ ರಾಗ 10ನೇ ನಾಟಕಪ್ರಿಯ ರಾಗದಲ್ಲಿ ಒಂದು ಜನ್ಯ ರಾಗ. ಸಿಂಧು ಭೈರವದಲ್ಲಿ ಒಂದು ವಿಶೇಷವಾಗಿ ಚತುರ್ಥ ದೈವತ ವಿಶೇಷ ಪ್ರಯೋಗ ಆಗುತ್ತೆ. ಅದೇ ವಿಶೇಷ ಈ ಹಾಡಿನಲ್ಲಿ ಸಿಂಧು ಭೈರವಿ ರಾಗಕ್ಕೆ ಚತುರ್ಥ ದೈವತ ವಿಶೇಷ ಪ್ರಯೋಗ, ಅನ್ಯಸ್ವರ ಪ್ರಯೋಗ ಅಂದರೆ ಚತುರ್ಥ ದೈವತ ದಾಟು ಪ್ರಯೋಗ ಆಗುತ್ತೆ ಶುದ್ಧ ದೈವದ ಜೊತೆಗೆ. ಅದೇ ವಿಶೇಷ ಸಿಂಧು ಭೈರವಿಲಿ. ಸ್ಕೇಲ್ ತೋರಿಸ್ತೀನಿ. ಸರಿ ಗಮ ಗ ಪದ ನಿ ಸಾ ಸಾ ನಿ ದ ಪ ಮ ಗ ರೇ ಸಾ. ಸರಿ ಗಮ ಗ ಪದ ನಿ ಸಾ ಸಾ ನಿ ದ ಪ ಮ ಗ ರೇ ಸ. ಇಲ್ಲಿ ದಾಟು ವಿಶೇಷ ಪ್ರಯೋಗ. ಆಧಾರ ಸರ್ಜ, ಚತುರ್ಥ ದೈವತ, ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಶುದ್ಧ ದೈವತ, ಕೈಶಿಕ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕೈಶಿಕ ನಿಷಾದ, ಶುದ್ಧ ದೈವತ, ಪಂಚಮ, ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ, ಶುದ್ಧ ರಿಷಭ, ಆಧಾರ ಸರ್ಜ. ಅಂದರೆ ಹೋಗುವಾಗ ಆರೋಹಣದಲ್ಲಿ ಚತುರ್ಥ, ಬರುವಾಗ ಅವರೋಹಣದಲ್ಲಿ ಶುದ್ಧ ರಿಷಭ. ತುಂಬ ಚೆನ್ನಾಗಿದೆ. ಈ ಹಾಡನ್ನು ಹಾಡಬೇಕು ಅಂತ ತುಂಬ ಆಸೆ ಆಗಿತ್ತು. ಸುಮಾರು ಜನ ಕೇಳಿದರು, ಅದಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಫಸ್ಟ್ ಒಂದು ಆಲಾಪ ಬರ್ತಿದೆ, ಹಾಡನ್ನು ಪ್ರಾರಂಭಿಸೋಣ.
ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ್ವ, ಇಲ್ಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ್ವ. ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ್ವ, ಇಲ್ಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ್ವ. ಬೆಳಕು ನೀನಿ ಭೂಮಿಗೆ, ಉಸಿರು ಎತ್ತ ತಾಯಿಗೆ, ನಗುವೆ ನಿನ್ನ ಭಾಷೆಯು, ಅಳುವೆ ನಿನ್ನ ಆಜ್ಞೆಯು, ದಂತದ ಬೊಂಬೆಗೆ ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ್ವ, ಇಲ್ಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ್ವ. ಓದುವುದ ಬರೆಯಲಿಲ್ಲ ಶಿವ ನನಗೆ, ಹಾಡುವುದ ಮರೆಸಲಿಲ್ಲ ಬೇಡನು ಕೊನೆಗೆ. ಕೇಳುಗರ ಗುಂಡಿಗೆಯ ತಾಳಕ್ಕೆ ನಾನು ಹಾಡುವೆನ ಪದನಿಗನ ಕೇಳನು ಏನು. ಮನೆಯೇ ನನ್ನ ಶಾಲೆಯು, ಪದವಿ ನನ್ನ ಪಾಠವು, ಗುರುವೆ ನನ್ನ ಅಮ್ಮನು, ನನಗೆ ನಾನೇ ಸುಮ್ಮನು, ಊರಿನ ಗಿಳಿಯು ನಾನು. ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ್ವ, ಮುಗಿಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ. ಓ ದೇವರಿಗೆ ನಾನು ದಿನ ಮುಗಿಯುವುದಿಲ್ಲ, ಅಮ್ಮ ನನ್ನ ಜಪಿಸುವುದ ಮರೆಯುವುದಿಲ್ಲ. ಮಗನ ವಿನ ಅಮ್ಮನಿಗೆ ಲೋಕವೇ ಇಲ್ಲ, ಅವಳ ಮುಖ ನೋಡಿದರೆ ಸಿಗುವುದಿಲ್ಲ. ನನಗೆ ಗಾಯವಾದರೆ ಅವಳು ಕಟ್ಟು ಕರೆವಳು, ನನಗೆ ನಗು ಬಂದರೆ ಅವಳು ನೋವ ಮರೆವಳು. ಅವಳಿಗೆ ಕರುಣ ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ. ಮುಗಿಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ. ಬೆಳಕು ನೀ ಭೂಮಿಗೆ, ಉಸಿರು ಎಲ್ಲ ತಾಯಿಗೆ, ನಗುವೆ ನಿನ್ನ ಭಾಷೆಯು, ಅಳುವೆ ನಿನ್ನ ಆಜ್ಞೆಯು, ದಂತದ ಗೊಂಬೆಯೇ ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳವ. ಮುಗಿಲಿ ಬಾನಿನೂರಿಗೆ ಬೆಳ್ಳಿ ದೀಪ ನೀನವ. ಆತ್ಮೀಯ ಕಲಾ ವೀಕ್ಷಕ ಬಂಧುಗಳೇ, ಚತುರ್ದೈವತ ವಿಶೇಷ ಪ್ರಯೋಗ ಮತ್ತೆ ಅಂತರ್ಗಾಂಧಾರ ವಿಶೇಷ ಪ್ರಯೋಗ. ಇಲ್ಲಿ ಎರಡು ಅನ್ಯ ಸ್ವರ ಪ್ರಯೋಗ, ಒಂದು ಅಂತರ್ಗಾಂಧಾರ, ಎರಡು ಚತುರ್ಥ ದೈವತ. ಸೂಕ್ಷ್ಮವಾಗಿ ನುಡಿಸಬೇಕು. ಅದ್ಭುತವಾಗಿ ರಾಗ ಸಂಯೋಜನೆ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ, ತುಂಬ ಅಮೋಘವಾಗಿದೆ. ಇದು ಚೆನ್ನಾಗಿ ವೀಕ್ಷಣೆ ಮಾಡಿದ್ರೆ ಚೆನ್ನಾಗಿ ಹರಸಿ ಒಳ್ಳೆ ಕಾಮೆಂಟ್ ನೀಡಿದ್ರೆ ಮುಂದೆ ಇದರ ಒಂದು ನೋಟ್ಸನ್ನು ಪ್ರಿಪೇರ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.